ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, 2025 ಜನವರಿ ತಿಂಗಳಿನ ಒಂದು ವೃಶ್ಚಿಕ ರಾಶಿಯ ಶುಭ ಫಲದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಸಮಾಜದಲ್ಲಿ ಎಲ್ಲ ಕಾರ್ಯಗಳನ್ನು ಧೈರ್ಯವಾಗಿ ನಿಂತು ಮಾಡುವಂತಹ ಈ ರಾಶಿಯ ಅಧಿಪತಿ ಕುಜ. ಈ ರಾಶಿಯ ಅಧಿಪತಿ ಕುಜನು ಕಟಕ ರಾಶಿಯಲ್ಲಿ ನೀಚನಾದ ಕಾರಣ ಈ ಸಂದರ್ಭದಲ್ಲಿ ಎಲ್ಲ ಕಾರ್ಯಗಳನ್ನು ಗಮನವಾಗಿ ಮಾಡಬೇಕಾಗಿ ಇರುತ್ತದೆ. ಈ ರಾಶಿಯಲ್ಲಿ ಬುಧನು ಇರುವ ಕಾರಣ ಅಮ್ಮನ ಸಂಬಂಧದಲ್ಲಿರುವಂಥ ಸೋದರ ಮಾವನು ಕೆಲವೊಂದು ಒಳ್ಳೆಯ ಕಾರ್ಯಗಳನ್ನು ವೃಶ್ಚಿಕ ರಾಶಿಗೆ ಮಾಡಿಕೊಡುತ್ತಾರೆ. ರಾಶಿಯ 11ನೇ ಸ್ಥಾನದಲ್ಲಿ ಕೇತು ಇರುವ ಕಾರಣ ಯಾವುದೇ ಕೆಲಸ ಮಾಡುವಲ್ಲಿ ಲಾಭ ಕಡಿಮೆ ಇದ್ದು ಕೇತು ಶಾಂತಿ ಮಾಡಿಸುವಲ್ಲಿ ಲಾಭದಾಯಕವಾಗಿರುತ್ತದೆ. ಇದರಿಂದ ಕೇತು ಶಾಂತಿಯನ್ನು ಮಾಡಿ ಲಾಭ ಪಡೆಯಬೇಕಾಗಿ ಕೇಳಿಕೊಳ್ಳುತ್ತೇನೆ. ರಾಶಿಗೆ 5ನೇ ಸ್ಥಾನದಲ್ಲಿ ರಾಹುವು ಹಾಗೂ ಮಾಂದಿ ಇರುವ ಕಾರಣ ಗರ್ಭಿಣಿಯರು ಪ್ರಯಾಣ ಮಾಡುವಾಗ ತನ್ನ ಆರೋಗ್ಯದಿಂದ ಹಾಗೂ ಇನ್ನಿತರ ವಿಷಯಗಳನ್ನು ಗಮನಾರ್ಥವಾಗಿ ಇಟ್ಟುಕೊಂಡು ಪ್ರಯಾಣ ಮಾಡುವುದು ಉತ್ತಮ. ರಾಶಿಗೆ 7ನೇ ಸ್ಥಾನದಲ್ಲಿ ಗುರುವು ಇರುವ ಕಾರಣ ಹೊಸ ಕಂಕಣ ಭಾಗ್ಯ ಹಾಗೂ ಮದುವೆ ವಿಷಯಗಳನ್ನು ಮಾತನಾಡುವಲ್ಲಿ ಫಲದಾಯಕವಾಗಿರುತ್ತದೆ. ಈ ವೃಶ್ಚಿಕ ರಾಶಿಯ ಅದೃಷ್ಟವಾದ ದೇವರು ಆಂಜನೇಯ ಸ್ವಾಮಿ. ಅದೃಷ್ಟವಾದ ವಾರ ಸೋಮವಾರ. ಅದೃಷ್ಟವಾದ ದಿನ 9. ಅದೃಷ್ಟವಾದ ಬಣ್ಣ ಕೆಂಪು ಬಣ್ಣ. ಪರಿಹಾರ: ಗುರುವಾರ ಶ್ರೀ ರಾಘವೇಂದ್ರ ಸ್ವಾಮಿಗೆ ಸಿಹಿ ಪ್ರಸಾದ ದಾನ ಮಾಡುವುದು ತುಂಬ ಲಾಭದಾಯಕವಾದಂತಹ ಫಲವನ್ನು ಪಡೆಯುತ್ತಾರೆ. ನಮಸ್ತೆ.
If you like the video, please like, share and subscribe the channel. Thank you.